ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಸಿಂಗಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕಾಗಿ ನಡೆದಿದ್ದ ಚುನಾವಣೆಯಲ್ಲಿ ಹನ್ನೊಂದು ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಸಾಲಗಾರರ ಕ್ಷೇತ್ರದಿಂದ R Govindappa, B M Jagannath, B K Narayanaswamy, Murali N, R Hanumanthappa ಸಾಮಾನ್ಯ, Suresh K B C A A, G Prashanth B C M B, Anitha K B V, Bhagyalakshmi ಮಹಿಳಾ ಮೀಸಲು, ಜಿ ಪ್ರಕಾಶ್ ಪರಿಶಿಷ್ಟ ಜಾತಿ, ಮುನಿಯಪ್ಪ ಕಾಕಣ್ಣ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಜಯಗಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎನ್ ಜಗದೀಶ್, ಸದಸ್ಯರಾದ ನವೀನ್ ಎನ್, ಬಿಜೆಪಿ ಮುಖಂಡರಾದ ಹನುಮಂತೇಗೌಡ, ರಾಜಶೇಖರ್, ಸುಬ್ರಹ್ಮಣಿ, ಸಿಎನ್ ನಾರಾಯಣಸ್ವಾಮಿ, ತಿಮ್ಮೇಗೌಡ ಮತ್ತಿತರರು ನೂತನ ನಿರ್ದೇಶಕರನ್ನ ಸ್ವೀಟ್ ತಿನ್ನಿಸಿ ಹಾರ ಹಾಕಿ ಅಭಿನಂದಿಸಿದರು.
ನೀವು ನೋಡೋದಾಗೆ
ಸಹಕಾರಿ ನಮ್ಮ ನಮ್ಮ ಅಲ್ಲ, ನಮ್ಮ ಇದುವರೆಗೂ ಈಗ ಸಿ ಸಿಂಗಳಿಲಿ ಒಂದು ಬಿಲ್ಡಿಂಗ್ ಇದೆ, ಮತ್ತು ಮಾದೇಪುರದಲ್ಲಿ ಒಂದು ಬಿಲ್ಡಿಂಗ್ ಇದೆ.
ಇರು ಇರು.
ನಾವು ಕೂಡ ಹಿಂದೆ ಐದು ವರ್ಷ ನಾವು ನಾವು ಆಗಿದ್ವಿ. ಆ ಟೈಮಲ್ಲಿ ಕೊಡಿಯಲ್ಲಿ ಆಗಿದ್ವಿ. ಈಗ ತುಂಬ ಒಳ್ಳೆ ಯುವಕರೆಲ್ಲ ಈಗ ನಿಂತಿದ್ದಾರೆ, ತುಂಬ ಒಳ್ಳೆ ಉತ್ಸವದಿಂದ ಇದ್ದಾರೆ. ಒಂದು ಮುಂದಿನ ದಿನದಲ್ಲಿ ಒಂದು ನ್ಯಾಯಬೆಲೆ ಅಂಗಡಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ಎಲ್ಲರೂ ಸೇರಿ ಒಟ್ಟಿಗೆ ಅಭಿವೃದ್ಧಿ ಮಾಡೋದ್ರಲ್ಲಿ ರೈತರಿಗೆ ಸೊಸೆ ಇದಕ್ಕೆ ಏನು ರಾಸಾಯನಿಕ ಗೊಬ್ಬರಗಳು ಕೊಡೋದಕ್ಕೆ ಮತ್ತು ಬೇರೆ ಲೋನ್ಗಳು ಕೊಡೋದಕ್ಕೆ ಸಹಕಾರ ಸಂಘದಿಂದ ಏನೇನು ಅನುಕೂಲ ಆಗ್ತದೆ.
ಲೋನು ಸಹಕಾರ ಸಂಘ ಸಂಘಕ್ಕೆ.
ಸಿ
ಒಂಬ ಒಂಬತ್ತರಿಂದ ಇವತ್ತು ಫಲಿತಾಂಶದಲ್ಲಿ ಗೆದ್ದಿದ್ದಾರೆ.
ಒಂಬತ್ತರಲ್ಲಿ.
ಇವರೆಲ್ಲರಿಗೂ ಮೊದಲು ಹೃದಯಪೂರ್ವಕ ಅಭಿನಂದನೆ ಹೇಳುತ್ತಾ, ನಮ್ಮ ಪಾರ್ಟಿ ಪಕ್ಷದ ಪರವಾಗಿ ಇವತ್ತು ದಿನ ಏನು ಈ ಸಿ- ಈ ಸಿಂಗಳ್ಳಿ ಸೊಸೈಟಿ ವಿಚಾರದಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಕಾಂಗ್ರೆಸ್ಸವರು ಎಲ್ಲ ಕುತಂತ್ರ ಮಾಡಿಕೊಂಡು ಗೆದ್ದು ಇಲ್ಲಿ ಮಾಡಬಾರ್ದೆಲ್ಲ ಮಾಡ್ತಾಯಿದ್ರು. ಇವತ್ತು ಈ ಏನು ನಮ್ಮ J D S B J P ಈ ಇಷ್ಟು ಜನ ಇಲ್ಲೇನಿದ್ದಾರೋ ಇವರೆಲ್ಲರ ಪರವಾಗಿ ನಾವು ಈ ಒಂದು ಸೊಸೈಟಿನ ಒಂದು ಅಭಿವೃದ್ಧಿ ಕಡೆ ಕರ್ಕೊಂಡು ಅಂತ ಬಯಸ್ ಬಯಸಿದ್ದೇವೆ. ಹಾಗಾಗಿ ಇವತ್ತು ನಮ್ಮ ಆ, ಬಂಡ್ಕೋಳಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಜಗ್ಗಣ್ಣರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಸ್ನೇ- ಸ್ನೇಹಿತರಾದ ತಿಮ್ಮೇಗೌಡರು ಮತ್ತು ನಮ್ಮ ಸಿಂಗಳ್ಳಿ ಸದಸ್ಯರಾದ ನವೀನವರು ಮತ್ತು ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಕುಂತ್ಕೊಂಡು ಏನೇ ಅದು ಈ- ಈ ಬಾರಿ ಮ- ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ರಾಜಶೇಖರ್ ಅವರು, ಇವರೆಲ್ಲ ಸಿ- ಮತ್ತು ಸಿ ಎನ್ ನಾರಾಯಣಸ್ವಾಮಿ ಮತ್ತು ನಮ್ಮ ಊನಕಳ ಗಿರೀಶ್ ಅವರು, ಇವರೆಲ್ಲ ಸೇರಿ ಏನೇ ಆಗಲಿ ಚುನಾವಣೆಗೆ ನಾವೆಲ್ಲ ಅಭ್ಯಾಸ ಮಾಡೋಣ ಅಂತ ಹೇಳ್ಬಿಟ್ಟು ಎದುರಿಸ್ಬೇಕಂದ್ಬಿಟ್ಟು ಇವತ್ತು ಚುನಾವಣೆ ನಡೆಸಿದ್ದಾರೆ.
ಶೇಖರ್
ಹಾಗಾಗಿ ಇವತ್ತು ಇವರೆಲ್ಲ ಶ್ರಮದಿಂದ ಇವತ್ತು ಇಲ್ಲಿ ಆಯ್ಕೆ ಬಂದ ಎಂಟು ಜನಕ್ಕೂ ನಾನು ಮತ್ತು ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಅಭಿವೃದ್ಧಿಗಳು ಹೇಳುತ್ತಾ
ಶ್ರಮದಿಂದ.
ಬಂಡ್ಕೊಡಗನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಶುಭ ಹಾರೈಸ್ತೀನಿ.
ಬಂಡ್ಕೋಳಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ನಾನು ಇವರಿಗೆ ಶುಭ ಹಾರೈಸುತ್ತೇನೆ.
ಸಂಘದ ಈ ಒಂದು ಎಲೆಕ್ಷನ್ನು ಇವತ್ತಿನ ದಿವಸ ಕೋರ್ಟ್ ಮುಖಾಂತರ ಹೋಗಿ ಬಂದು ತಿರುಗಿ ಇಲ್ಲಿ ದಿನಾಂಕ ನಿಗದಿಪಡಿಸಿ ಚುನಾವಣೆ ಫಲಿತಾಂಶ ಘೋಷಣೆ ಮಾಡಿದ್ದಾರೆ. ಇದು ನ್ಯಾಯಾಲಯಕ್ಕೆ ಹೋಗೋ ಕಾರಣ ಈ ಕೆಲವು ರಾಜಕಾರಣಿಗಳ ಒಂದು ಕುತಂತ್ರದಿಂದ ನಾವು ಗೆಲ್ಲೇಬೇಕು ಅನ್ನೋ ಒಂದು ಕುತಂತ್ರದಿಂದ ಮತದಾರ ಪಟ್ಟಿ ಬಿಟ್ಟು ಬೇರೆ ಪಟ್ಟಿ ತರೋಕ್ಕೋಸ್ಕರ ಅವರು ಭಾಳ ಪ್ರಯತ್ನ ಪಟ್ಟು ತಂದು ಏನೋ ಒಂದು ಸಾಧನೆ ಮಾಡೋಂತ ಹೊರಟಿದ್ರು.
ನ್ಯಾಯಾಲಯಕ್ಕೆ ಯಾಕೆ ಹೋಗಿದ್ರಿ ಅದೇ ಹೇಳಿ. ಅಲ್ಲ, ಮತದಾರರ ಪಟ್ಟಿ ಬಿಟ್ಟು ಹೋಗಿತ್ತು.
ಬಟ್ ಅವ್ರಿಗೆ ಇವತ್ತು ಮುಖಭಂಗ ಆಗಿದೆ. ಒಂದನೇದು. ಎರಡನೇದಾಗಿ ನಾವು ಒಂಬತ್ತು ಜನ ಹತ್ತು ಜನ ಯಾರು ನಿಂತಿದ್ವಿ, ಹತ್ತು ಜನ ಎಂಟು ಜನ ಗೆದ್ದಿದ್ದೀವಿ. ಕಾರಣ ಜನ ಬದಲಾವಣೆ ಬಯಸಿದ್ದಾರೆ. ಒಂದು ಇದೇ ಪ್ರಥಮ ಬಾರಿಗೆ ಜೆ ಡಿ ಎಸ್ ಮತ್ತು ಕಾ ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರದಲ್ಲಿ ಪ್ರಥಮ ಬಾರಿಗೆ ನಾವು ಎಂಟು ಜನ ಗೆದ್ದಿರೋದು ಒಂದು ಐತಿಹಾಸಿಕ ಸಾಧನೆ. ಮುಂದೆ ಈ ಸಂಘದಿಂದ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಯಾವುದೇ ಇರಲಿ, ಸಿ ಸಹಕಾರ ಸಂಘ, ಸಿ ಶಕ್ತಿ ಸಂಘ ಇರ್ಬೋದು, ಗೊಬ್ಬರದಿರ್ಬೋದು. ಈಗ ಉದಾಹರಣೆ ಕೆಲವು ದೇವನಹಳ್ಳಿ, ಬಿದ್ಲೂರು ಹತ್ರ ಭಾಳ ಇಂಪ ಮುಂದುವರೆದ ಸಂಘಗಳ ಒಂದು ಮಾರ್ಗದರ್ಶನ ತಗೊಂಡು ನಾವು ಅದೇ ರೀತಿ ಮುಂದುವರಿಬೇಕು. ಬಟ್ ಇಲ್ಲಿ ನಮ್ಗೆ ಸಹಕಾರ ಕೊಟ್ಟಂಥ ನಮ್ಮ ಬಂಡ್ಕೊಡಗಳ್ಳಿ, ಇದು ಮಾದೇಕೊಡಗಳ್ಳಿ, ಹೂನಾಟ್ನಹಳ್ಳಿ, ಯಡಿಯೂರು, ಆಮೇಲೆ ಅರೆ ಬನ್ಮಂಗಲ, ಮಂಚಪ್ಪನಹಳ್ಳಿ, ಗೊಲ್ಲಹಳ್ಳಿ, ಸಿಂಗಹಳ್ಳಿ, ಹೊಸಳ್ಳಿ ಇವರೆಲ್ಲರಿಗೂ ಮುಖಂಡರಿಗೆ ಹಾಗೂ ಮತದ ಮತದಾರರಿಗೆಲ್ಲ ನನ್ನ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಮುಂದೆ ಈ ಸೊಸೈಟಿನ ಮುಂದೆ ಸ್ಥಾನ ತಗೊಳ್ಳೋಕೆ ಅಂತೇಳಿ ನಮ್ಮ ಮುಖಂಡರಲ್ಲಿ ಕೇಳ್ಕೊಂತ ಅವ್ರ ಸಹಕಾರ ಬೇಕಂತೇಳಿ ಈ ಮುಖಾಂತರ ನಾನು ಅಲ್ಲಿ ಪ್ರಾರ್ಥಿಸ್ತೇನೆ ಅಷ್ಟೇ.
ನಿಮ್ಮ ಹೆಸರು ನಿಮ್ಮ ಹೆಸರು
ಹನುಮಂತ ಗೌಡ.
ನಿರ್ದೇಶಕರು.
ಶೇಖರ್ ಅಂತ ನಾವು ಬಂಡ್ಕೊಡ್ಗಳ್ಳಿ ಪಂಚಾಯತಿ ಮಾಜಿ ಅಧ್ಯಕ್ಷರು. ಈ ಸಿಂಗಳ್ಳಿ ಸಹಕಾರ ಸಂಘದ ಕೃಷಿ ಪತ್ತಿನ ಆ, ಇವತ್ತೇನು ಚುನಾವಣಾ ಫಲಿತಾಂಶ ಎದುರು ನೋಡ್ತಿದ್ವಿ.
ಹೇಳಿ ಹೇಳಿ.
ನಾವು ಒಂಬತ್ತು ಸ್ಥಾನಗಳನ್ನು ಇದನ್ನ ಸ್ಪರ್ಧಿಸಿದ್ರಿ.
ಸ್ಪರ್ಧಿಸಿ
ಆ ಒಂಬತ್ತು ಸ್ಥಾನಗಳಲ್ಲಿ ಎಂಟು ಸ್ಥಾನಗಳನ್ನು ಜಯಭೇರಿಯಾಗಿ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಂಯೋಗದೊಂದಿಗೆ ಎಂಟು ಸ್ಥಾನಗಳನ್ನು ಪಡೆದುಕೊಂಡಿರ್ತೀವಿ. ನಮ್ಮ ಎಲ್ಲ ಅಭ್ಯರ್ಥಿಗಳಿಗೂ ಆ, ನಾನು ಶುಭ ಹಾರೈಸ್ತಾ ಈ ಮುಂದೆ ಈ ಸಹಕಾರ ಸಂಘದ ಕಾರ್ಯಗಳನ್ನು ಸುಗಮವಾಗಿ ನಡೆಸ್ಕೊಂಡು ಹೋಗ್ಲಿ ಅಂತ ಎಲ್ಲರೂ ಮನವಿ ಮಾಡ್ಕೊತೀವಿ.
ಹಾಂ, ಸಹಕಾರಿ ಸಂಘದ ಸಂಘದಲ್ಲಿ ಚುನಾವಣೆ ಆಯಿತು. ಚುನಾವಣೆ ಆಗಿ ಇವತ್ತಿನ ಒಳ್ಳೆ ಫಲಿತಾಂಶ ಬಂದಿದೆ. ಬಿ ಜೆ ಪಿ ಬೆಂಬಲಿತ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಒಟ್ಟು ನಾವು ಹತ್ತು ಜನ, ಹನ್ನೊ ಹನ್ನೊಂದು ಜನ ಹನ್ನೊಂದು ಜನ ಇಲ್ಲ,
ಹನ್ನೊಂದು ಜನ ಸ್ಪರ್ಧಿಸಿದ್ದೀವಿ.
ಹನ್ನೊಂದು ಜನ ಸ್ಪರ್ಧಿಸಿದ್ರಿ, ಅದರಲ್ಲಿ
ಒಂಬತ್ತು ಜನ ಒಂಬತ್ತು ಜನ ಸ್ಪಂದಿಸಿದ್ರಿ.
ಹನ್ನೊಂದು ಒಂಬತ್ತು ಜನ ಸ್ಪರ್ಧಿಸಿದ್ವಿ.
ಎಂಟು ಜನ.
ಅದರಲ್ಲಿ ಒಂಬ ಎಂಟು ಜನ ಗೆದ್ದಿದ್ದೀವಿ. ಒಂದು ಬಿಟ್ಟು ಎಲ್ಲ ಪೂರ್ತಿ ಗೆದ್ದಿದ್ದೀವಿ. ಖುಷಿ ಬರುತ್ತೆ, ಖುಷಿ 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 ಇದೆ.
ಈ ಅಭಿವೃದ್ಧಿ ಬಗ್ಗೆ ಎರಡು ಎರಡು ಮಾತು ಹೇಳಿ. ಸೊ ಮುಂದೆ
ಮುಂದೆ ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ತೀರಾ? ಏನೇನು ಸಮಸ್ಯೆಗಳಿವೆ ಮುಖ್ಯವಾಗಿ ಒಂದು?
ಸಿಂಗಳ್ಳಿಯ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಏನಿವತ್ತು ಫಲಿತಾಂಶ ಬಂದಿದೆ, ತುಂಬ ಸಂತೋಷ ಆಗಿದೆ. ಈ ಹಿಂದೆ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಲ್ಲರೂ ಮಾತುಕತೆಯಿಂದನೇ ಚುನಾವಣೆಯನ್ನು ಮಾಡದೆ ಒಂದು ಎಲ್ಲರ ಒಮ್ಮತದಿಂದ ಆಯ್ಕೆ ಮಾಡಿ ಇಲ್ಲಿ ಡೈರೆಕ್ಟರ್ಗಳನ್ನ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಂಡು ನಡ್ಕೊಂಬಂದಿತ್ತು.
ಈ ಸಲ ಬರೀ ಕಾಂಗ್ರೆಸ್ ಇದ್ರು ಅಂತ ಹೇಳು.
ಈ ಬಾರಿ ಅದೇ ರೀತಿನೇ ಮಾಡಬೇಕು ಅಂತ ಎಲ್ಲರೂ ಕೂತ್ಕೊಂಡೆ ಮಾತಾಡ್ಬೇಕಾದ್ರೆ ಕಾರಣಾಂತರಗಳಿಂದ ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಂದು ಗೊಂದಲಗಳಾಗಿದ್ದರಿಂದ ಚುನಾವಣೆ ನಡೆದಿದೆ.
ಅದೇ ರೀತಿ ಮಾಡ್ಬೇಕಂತ ಹೊರಟಿದ್ವಿ. ಹೇಳಿ ಕಾಂಗ್ರೆಸ್ ಅವರು ಅಂತೇಳು. ಇಲ್ಲ ಇಲ್ಲ ಎರಡು ಪರವಾಗಿಲ್ಲ.
ಈ ಒಂದು ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ಸು ಮತ್ತು ನಮ್ಮ ಬಿ ಜೆ ಪಿಯಿಂದ ಒಟ್ಟಾಗಿ ಈ ಒಂದು ಚುನಾವಣೆಯನ್ನು ಎದುರಿಸಿ ನಾವು ಇವತ್ತು ಈ ಫಲಿತಾಂಶದಿಂದ ಗೆದ್ದಿದ್ದೀವಿ. ಒಟ್ಟು ನಾವು ಹತ್ತು ಸ್ಥಾನಕ್ಕೆ ಸ್ಪರ್ಧಿಸಿದ್ವಿ. ಅದರಲ್ಲಿ ಎಂಟು ನಾವು ಜಯಶೀಲರಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಒಂದು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ತಾರೆ ನಮ್ಮ ನಿರ್ದೇಶಕರುಗಳು ಅನ್ನೋ ಭರವಸೆಯಲ್ಲಿ ನಾವು ಎಲ್ಲರಿಗೂ ಸಹಕಾರ ಕೊಟ್ಕೊಂಡು, ಇವರನ್ನು ಇವ್ರ ಮೇಲೇನೂ ತುಂಬ ನಿಗಾ ಇಟ್ಕೊಂಡು ಒಂದು ಅಭಿವೃದ್ಧಿ ಹೊಂದುವಂಥ ಒಂದು ಸೊಸೈಟಿನ ನಾವು ಮಾಡ್ತೀವಿ ಅಂತ ನಾನು ಹೇಳ್ತಾ, ಎಲ್ಲ ಸಹಕಾರ.
ಹೆಸರು ಹೆಸರು.
ನವೀನ್ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು, ಸಿಂಗಲ್.